ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಿಸಿಯೂಟದಿಂದ 120ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡ ಘಟನೆ ಶಹಾಪುರ ತಾಲೂಕಿನ ದುರ್ನಹಳ್ಳಿ ನಿನ್ನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಯಾದಗಿರಿ ಲೋಕಾಯುಕ್ತ ಅಧಿಕಾರಿ ಡಿವೈಎಸ್ಪಿ ಹನುಮಂತರಾಯ, ಪಿಐ ಅರುಣ್ ಮುರಗುಂಡಿ ಅವರು ಶಹಾಪುರ ಬಿಸಿಯೂಟದ ಖಾಸಗಿ ಏಜೆನ್ಸಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಆಹಾರ ಪದಾರ್ಥಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಕಲುಷಿತ ಅಕ್ಕಿ ಸರಬರಾಜು ಮಾಡ್ತಾ ಇದ್ದು, ಅಡುಗೆ ಅವರು ಪ್ರತಿದಿನ ನೀರಿನಲ್ಲಿ ಅಕ್ಕಿಯನ್ನು ತೊಳೆದುಕೊಂಡು ಅನ್ನ ತಯಾರಿಸಲಾಗುತ್ತೆ ಅಂತ ಏಜೆನ್ಸಿಯವರು ಉತ್ತರಿಸಿದ್ದಾರೆ. ಸುಮಾರು 6,000 ವಿದ್ಯಾರ್ಥಿಗಳು ಬಿಸಿಯೂಟ ಮಾಡುವ ವಿದ್ಯಾರ್ಥಿಗಳು ಕಲುಷಿತ ಕಳಪೆ ಆಹಾರ ನೀಡಿರುವ ಕಾರಣಕ್ಕೆ ಈ ಸಮಸ್ಯೆಗಳು ಉಂಟಾಗುತ್ತೆ. ಸರ್ಕಾರದ ನಿಯಮಗಳನ್ನ ನೀವುಗಳು ಸರಿಯಾಗಿ ಪಾಲನೆ ಮಾಡಬೇಕು ಎಂದು ಲೋಕಾಯುಕ್ತ ಅಧಿಕಾರಿ ಡಿವೈಎಸ್ಪಿ ಹನುಮಂತರಾಯ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಜಿಲ್ಲಾ ಆಹಾರ ನಿರೀಕ್ಷಕರು ಆದ ಈಶ್ವರಪ್ಪ ಅವರಿಗೆ ನೀವು ಕಳಪೆ ಅಕ್ಕಿಯನ್ನ ಸರಬರಾಜು ಮಾಡಲಾಗ್ತಾ ಇದ್ದ ಕುರಿತು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಡುಗೆ ತಯಾರಿಸುವ ಸಾಧನಗಳ ವೀಕ್ಷಣೆ ಮತ್ತು ದಾಸ್ತಾನುಗಳು ಮತ್ತು ಕಡತಗಳು ಪರಿಶೀಲನೆ ಮಾಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳು ಗುಣಮಟ್ಟದ ಅಕ್ಕಿ ದಾಸ್ತಾನುಗಳನ್ನು ವಸತಿ ನಿಲಯಗಳಿಗೆ ಮತ್ತು ಬಿಸಿಯೂಟದ ಕೇಂದ್ರಗಳಿಗೆ ಸರಬರಾಜು ಮಾಡುವ ಜವಾಬ್ದಾರಿಯಾಗಿದೆ ಅಂತ ಲೋಕಾಯುಕ್ತ ಅಧಿಕಾರಿಗಳು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಸಿಬ್ಬಂದಿಗಳು ಆದ ರಾಮನಾಯಕ್, ಅಮರನಾಥ್, ಮಲ್ಲಿಕಾರ್ಜುನ್, ಮಲ್ಲಪ್ಪ, ವಿಕಾಸ್ ಹಾಗೂ ಖಾಸಗಿ ಬಿಸಿಯೂಟ ಕೇಂದ್ರದ ಸಿಬ್ಬಂದಿಗಳು ಹಾಜರಿದ್ದರು. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ಎಷ್ಟು ಮಕ್ಕಳಿಗೆ ನೀವು ಫುಡ್ ಪ್ರಿಪೇರ್ ಮಾಡ್ತೀರಿ?
ಈಗ ಇವಾಗ ನಿಮ್ಗೆ 2400.
ನಿಮಗೆ ಎಷ್ಟು ಪರ್ಮಿಷನ್, ನಿಮ್ಗೆ ಎಷ್ಟು ಮಕ್ಕಳಿಗೆ?
ಅಂದ್ರೆ ಸ್ಕೂಲವರು ಇದು ಕೊಡುವಲ್ಲ, ಈಗ 3900 ಮಕ್ಕಳು ಕೊಟ್ಟಾರೆ.
ಅಲ್ಲ, ಸ್ಕೂಲ್ ಅಲ್ಲ, ಈಗ ಹಿಂದ್ಗಡೆ ಎಷ್ಟು ಮಾಡ್ತೀರಿ?
ಗೌರ್ಮೆಂಟ್ ಆಫೀಸರ್ ಯಾರು? ಇದು ಗೌರ್ಮೆಂಟ್ ಆಫೀಸರ್ ಯಾರು?
4600 ತನಕ ಇದೆ.
ನಿರ್ವಾಹಕರು.
4600.
ಕರೆಯಪ್ಪ.
ಕರಿ ಅವ್ರಿಗೆ.
ಸ್ಕೂಲು?
13 ಸ್ಕೂಲ್ ಅದಾವೆ.
13.
ಅದು ಲಿಸ್ಟ್ ಕೊಡು.
ಮತ್ತೆ ಯಾಕೆ ನಿನ್ನೆ ಯಾಕೆ ಆ ಥರ ಆಯ್ತು?
ಎಷ್ಟು ವರ್ಷ ಮಾಡಿದ್ರಿ
ನಿನ್ನೆ ಯಾಕೆ ಸರ್,
ನೀವು
ನೀವು?
ನಮ್ಮಲ್ಲಿ ಏನೂ ಆಗಿಲ್ಲ ಸರ್,
ಎವ್ರಿ ಡೇ
16 ವರ್ಷ ಆಯ್ತು
ಯಾವಾಗಲೂ ಏನೂ ಆಗಿಲ್ಲ. ಯಾಕಂದ್ರೆ
ಮತ್ತೆ ಯಾಕೆ ಹಿಂಗಾಯ್ತು?
ಒಂದು ನಿಮಿಷ, ಒಂದು ನಿಮಿಷ,
4000, 2400
ಸರ್.
ಒಂದು ನಿಮಿಷ. ನನಗೆ ತಿಳಿದಂಗೆ
ಹಾಂ
ಸರ್
ಅದು ಸ್ಟ್ಯಾಂಡರ್ಡ್ ರೂಲ್ಸ್ ಐತಿಲ್ಲ ಗೊತ್ತಿಲ್ಲ, ಬಟ್ ಏನೇ ಫುಡ್ ನೀವು ಮಾಡಿ 4000 ಮಕ್ಕಳು ತಿಂತಾರೆ, ಆ ಫುಡ್ ಸ್ಯಾಂಪಲ್ ಡೈಲಿ ನೀವು ತೆಗೆದಿಡ್ಬೇಕಾ,
ಹ್ಞೂ ಹ್ಞೂ ಹ್ಞೂ
ತೋರಿಸ್ಬೇಕಾ?
ಸರ್, ಮುಂಜಾನೆ ಊಟ ಮಾಡಿಸೇ ನಾವು
ಸರ್, ನಾವೇನು ಮಾಡ್ತೀವಿ ಸರ್?
ಸರ್, ಒಂದು ನಿಮಿಷ
ಸರ್,
ತೆಗೆದು ಬಿಡ್ತೀವಿ. ಮುಂಜಾನೆ ಎಲ್ಲ ಊಟ ಮಾಡ್ತೀವಿ.
ಸರ್, ನೋಡಿ, ಆನೆ ಹೋದ್ರೆ ಹೋಯ್ತು ಬಾಲ್ ಆಮೇಲೆ
ಹಾಂ
ಎಲ್ಲ ಕರೆಕ್ಟ್ ಇದೆ, ಹೌದು ಹೌದು
ಏನಾಗುತ್ತೆ, ರೂಲ್ಸ್ ರೆಗ್ಯುಲೇಷನ್ಸ್ ಮೇಲೆ ಬರ್ಬೋದು.
ಸರ್.
ಸ್ಯಾಂಪಲ್ಸ್ ಬೇಕಲ್ಲ. ಈಗ VIPನೇ ಅವರು ಮಕ್ಕಳಂದ್ರೆ, ಸ್ಕೂಲ್ ಮಕ್ಕಳಂದ್ರೆ,
ಹೌದು.
ಈಗ ನಾವೇನು ಮಾಡ್ತೀವಿ ಸರ್?
that is ಸ್ಕೂಲ್ ಮಕ್ಕಳಂದ್ರೆ VIPನೇ. ಅವರಿಗೆ ನೀವು ಫುಡ್ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ ಇಡ್ಲೇಬೇಕು.
ಸರ್, ನಾವೇನು ಮಾಡ್ತೀವಿ ಸರ್, ಮುಂಜಾನೆ ನಮ್ಮಲ್ಲಿ ಎಲ್ಲ ಸ್ಟಾಫ್ ಊಟ ಮಾಡ್ತಾರೆ
ಶಾಪುರ 5, 6.
ಸಾಹೇಬ್ರ, ನಾನು ನಿಮ್ಮದು ಕೇಳ್ತಿಲ್ಲ, ನಾವು ರೂಲ್ಸ್ ಬಗ್ಗೆ ಕೇಳ್ತಾ ಇದೀವಿ.
ಸರ್. ಅಲ್ರಿ, ಅಲ್ಲಿ ನಾವು ಹೇಳೋದ್ರಿ, ನಾವು ಕಳ್ಸೋದು ಹೇಳಕತ್ತೀನಿ ಸರ್.
ಬೇಡ, ಅದು ನಿಮ್ದು ಹೇಳ್ಬೇಡಿ.
ನಾನು ನಿಮ್ಮದು ಹೇಳ್ತಿಲ್ಲ, ನಾನು
ಮುಂಜಾನೆ ಎಲ್ಲ ಸ್ಟಾಫ್
ರೂಲ್ಸ್ ಪ್ರಕಾರ ಜೊತೆಲಿ ಹೇಳಿ.
ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಏನು ಮಾಡ್ಕೊಂಡ್ರೆ ಅದನ್ನ ಕೇಳ್ತಾ ಇಲ್ಲ ನಾವು.
ರೂಲ್ಸ್ ಜೊತೆಲಿ ಹೇಳಿ.
ದೊಡ್ಡ ಐದು.
ಈ ಸ್ಕೂಲ್ ಮಕ್ಕಳು 4000 ಮಕ್ಕಳು ಊಟ ಮಾಡ್ತಾವಂದ್ರೆ ಸ್ವಲ್ಪ ಬೇರೆ ಪರಿ ಆದರೂ ಅವ್ರದ್ದು ರಿಸ್ಕ್ ಇರುತ್ತೆ.
ಹಾಂ, ಶಾಪುರ 6, ಶಾಪುರ 5, ದೊಡ್ಡನಹಳ್ಳಿ 6,
ಯಾರು ಗೌರ್ಮೆಂಟ್ ಆಫೀಸರ್?
ಅಂದರೆ ಡೈಲಿ ಇರ್ತದೆ ಸರ್,
ಅಲ್ಲ, ಡೈಲಿ ಮಾಡ್ತಾರೆ ಸ್ಯಾಂಪಲ್.
ಶಾಪುರ 5, ದೊಡ್ಡನಹಳ್ಳಿ.
ಶಾಂಪಲ್ ಇರ್ತದೆ ಅಲ್ರಿ.
ನಿನ್ನೆ ಸ್ಯಾಂಪಲ್ ಎಲ್ಲಿದೆ?
ನಿನ್ನಿದು ಶಾಂಪಲ್ ಉಳಿದಿಲ್ಲ ಸರ್, ಉಳಿದ ಇಟ್ಟಿರ್ತೀವಿ ಸರ್.
ನಿನ್ನಿದು ಹೆಂಗಿರ್ತದೆ ಸರ್?
ನನಗೆ ಏನು ನಾನು ಕೇಳೋದು ಅರ್ಥ ಆಗ್ತಿಲ್ಲ ನಿಮ್ಗೆ.
ಸಾಯಂಕಾಲ ಊಟ ಮಾಡಿ ಸರ್. ಆಯ್ತು ರೀ, ನೀವು ಏನು ಹೇಳ್ತೀರಿ, ದಿನ ಮಾಡಿದ್ದು ಶಾಂಪಲ್ ಕಡೆಗೆ ಇಡ್ಬೇಕಂತ ಹೇಳ್ತೀರಿ ಸರ್.
ಬಿ ಗುಡಿ.
ಅದು ರೂಲ್ಸ್ ಗೊತ್ತಾ ನಿಮಗೆ?
ನಮ್ಗೆ ಯಾರು ಹೇಳಿಲ್ಲ.
ಅದು ಹೇಳಿ, ರೂಲ್ಸ್ ಗೊತ್ತಿಲ್ಲ ಅಂತ ಹೇಳಿ.
ಹೇಳಿಲ್ಲ.
ಸ್ಯಾಂಪಲ್ ಮತ್ತು ಅದು ಟೆಸ್ಟ್, ಫುಡ್ ಟೆಸ್ಟಿಂಗ್ ಆದ್ಮೇಲೆ ಮಕ್ಕಳು ಡಿಸ್ಪ್ಯಾಚ್ ಆಗ್ಬೇಕಲ್ಲ.
ಅದು ಒಂದು ನಾ ಹೇಳ ಅರ್ಥ ಆಗ್ತಿಲ್ರಿ?
ನಾವೇನ್ ಮಾಡ್ತೀವಿ, ಸಾಯಂಕಾಲ ಅದು ಕೆಡಬಾರ್ದು ಅಂತೇಳಿ ನಮ್ಮ ಲೇಬರ್ ಅವರು ಊಟ ಮಾಡ್ತಾರೆ.
ಸಾಹೇಬ್ರೆ, ನೀವು ಅರ್ಥ ಮಾಡ್ಕೊಳ್ರಿ.
ಅದು ರೂಲ್ಸ್ ಗೊತ್ತಾ ನಿಮಗೆ?
ಈಗ ಒಂದು ಎರಡು ಅಲ್ಲ, 4000 ಮಕ್ಕಳಿಗೆ ಒಂದ್ ಕಡೆಯಿಂದ ಫುಡ್ ಹೋಗ್ತಾ ಇರುತ್ತೆ.
ಸ್ಯಾಂಪಲ್ ಮಾಡೋದು ಗೊತ್ತಾ?
ಹೌದು ಸರ್.
ಸೊ 4000 ಮಕ್ಕಳು ಅಂದ್ರೆ ಅಷ್ಟು ಈಸಿ ಅಲ್ಲಲ್ಲ. ಒಬ್ಬರಿಗೆ ಏನೋ ಸ್ವಲ್ಪ ಈಗ ನೋಡಿ, ನಿನ್ನೆ 180 ಮಕ್ಕಳಿಗೆಲ್ಲ ಎಷ್ಟೋ ಕಷ್ಟ ಆಯ್ತು. ಫುಡ್ ನಿಮ್ ಟೆಸ್ಟಿಂಗ್ ಆದ್ಮೇಲೆ ಡಿಸ್ಪ್ಯಾಚ್ ಆಗಬೇಕು ಅಂತ ಬೇಸಿಕ್ ರೂಲ್ಸ್ ಇರ್ತವೆ.
ಕೆಲವೊಂದು ದೇವ್ರ ದಯೆ ಆರಾಮಾದ್ರು ಸತ್ರೆ ಮಾಡ್ತಿದ್ರೆ ಬರ್ರಿ.
ಒಂದು ಯಾವುದೋ ಒಂದು ಹುಡುಗ ತಲೆ ಸುತ್ತು ವಾಮಿಟ್ ಏನಾಯ್ತಂತ, ಅದು ಬಹುಶಃ ನೀರಿನ ಇದ್ರಲಿಂತ ಆಗಿರ್ಬೋದು ಅಂತ ನಮ್ಗೆ ಅನಿಸ್ತದೆ.
3578 sir, yeah, town sir. 3535 ಅದು. ಇದು rural sir.
ಅವ್ರಿಗೆ ಮನೆಯಿಂದರ ನೀರು ಯಾವುದೋ ಕುಡಿದಿರ್ಬೇಕು, ಇಲ್ಲ ಸ್ಕೂಲ್ದಾಗರ ನೀರು ಯಾವುದೋ ಕುಡಿದಿರ್ಬೇಕು.
Rural sir. 3578 town sir.
ಅದು ನೋಡಿ ನಾ ಬಿಸಿ ಊಟ ಉಂಡಾಗ ನನಗೆ ವಾಮಿಟ್ ಆಯಿತು, ನನಗೆ ಪಾಯ್ಸನ್ ಆಗ್ಯದ ಅಂತೇಳಿ ದವಾಖಾನೆಗೆ ಹೋಗಿ ಅಡ್ಮಿಟ್ ಆಗಿದ್ರು. ಅದು ನೋಡಿ ನಾನೇ ನಾನೇ ಅಂತೇಳಿ ಒಂಥರ.
ಇಲ್ಲ, ನಾವು ಅದಕ್ಕೆ ಹೇಳೋದು, ಫುಡ್ ಸ್ಯಾಂಪಲ್ ನೀವು ತೆಗೆದಿರೋದು ಬೆನಿಫಿಟ್ ನಿಮಗೆ ಜಾಸ್ತಿ ಐತೆ, ಅದು ನಮಗಲ್ಲ.
ಸರ್, ಇನ್ನೂ ಬಿಲ್ಲು ಕೊಟ್ಟಿಲ್ಲ, ಏನಿಲ್ಲ ರೀ.
ಇವೆಲ್ಲ ಯಾವಾಗ ಬಂದಿದ್ದು?
ಇವು ನಮ್ಮ ಹಾಸ್ಟೆಲ್ ಅಲ್ಲ sir, BCM social ಪರ ಹಾಸ್ಟೆಲ್.
ಯಾವ ಸರ್?
ಈ ಹಾಸ್ಟೆಲ್ಗಳು ಫುಡ್ ಸಪ್ಲೈ ಅದ ನಮ್ಮ ಕಡೆ.
ಹಾಂ,
ಅವು ಅಕ್ಕಿ, ಗೋಧಿ ಅವ್ರಿಗೆ
ಮತ್ತೆ ಕಳಿಸಿಲ್ಲ, ಇಲ್ಲೇ ಹಾಕಿರ್ತೀರ?
ಕೊಟ್ಟಿವಿ ಸರ್. ಈಗ ನಾಳೆ ಮತ್ತೆ ಸೆಕೆಂಡ್
ಇಲ್ಲ, ನೀವೇ ಹೇಳ್ತೀರಲ್ಲ ಅಡ್ವಾನ್ಸ್ ಮತ್ತೆ ಯಾವುದೋ ಹಾಲಿಡೇ ಇದೆ, ಯಾವುದೋ ಹಾಲಿಡೇಗೆಲ್ಲ ಖಾಲಿ ಮಾಡಿ.
ಅಲ್ರಿ. ಅಲ್ಲ, ಮತ್ತೆ ಈಗ ಚಾಲು ಐತಲ್ಲ ಹಾಸ್ಟೆಲ್, ಚಾಲು ಐತೆ ಸರ್.
ಅದೇ ಈಗ ಯಾವಾಗ ಬಂತು ಅಂತ ಕೇಳ್ತಾ ಇದ್ದೀನಿ ಲಾಟ್.
ಹತ್ತು.
ಹಾಂ,
ರೈತ ಅಕ್ಕಿ ಸೇವಾ ಅದು ಇದು ಎಲ್ಲ ಒಂದೇ.
ಎಷ್ಟು ಬ್ಯಾಗ್ ಇದೆ?
ಇದೆ ಮತ್ತೆ ಅವೆಲ್ಲ PDF.
ಎಷ್ಟು ಬ್ಯಾಗ್ಸ್ ಇದಾವೆ?
150.
140, 150.
150 ಬ್ಯಾಗ್. ಅವು
ಅವು ಗೋಧಿ.
ಅದು ಗೋಧಿದೆಲ್ಲಿದೆ?
ಗೋಧಿ ನಾನು ಸರ್ ಮೊದಲು ಬಂದಿದ್ದು ಸರ್. ಹಾಸ್ಟೆಲ್ಗೆ ನಾವು ಅಡ್ವಾನ್ಸ್ ಇಸ್ಕೊಂಡ್ಬಿಟ್ಟು ಇವತ್ತು ಡೇಸ್ ಬೇಕ್ರಿ ಅವು.
ಅಲ್ಲ, ಗೋಧಿದೆಲ್ಲಿದೆ ಈ ಥರ?
ಇದೆ, ಬಿಲ್ ಇದೆ, ಬಿಲ್ ತಂಬ ತಂಬ.
ತೋರಿಸಿ. 150 ಬ್ಯಾಗ್ ಅದಾವ ನೋಡಪ್ಪ. ವೆಹಿಕಲ್ ಎಲ್ಲ ನೀಟಾಗಿ ಇಟ್ಕೋಬೇಕು.
ಡ್ರೈವರ್ನು ಬಂದು ಅವರು ಬಂದು.
ವೆಹಿಕಲ್ ಫುಡ್ ಸಪ್ಲೈ ಮಾಡ್ತಕ್ಕಂಥ ವೆಹಿಕಲ್ ನೀಟಾಗಿರ್ಬೇಕು.
ಇವು ಖಾಲಿ ಬಿಸಿಲೇನು? ಇವು ಒಣಗಾಕ್ಬೇಕು, ಬಿಸಿಲು ಒಣಗಾಕಿ.
ಅಲ್ಲ, ಏನೇ ಒಂದು ನೀವು ಒಂದು ಕೆಜಿ ವಾಪಸ್ ಕೊಡ್ಬೇಕಾದ್ರೂ ನಮೂದಾಗಿ ವಾಪಸ್ ಕೊಡ್ಬೇಕಾದ್ರೆಲ್ಲ ಅಕೌಂಟಬಿಲಿಟಿ ಇರಬೇಕು. ನೀವು MHRD rules maintain ಮಾಡಲಿಕ್ಕೆ ನಿಮಗೆ ಇಂಟಿಮೇಷನ್ ಮಾಡಲ್ಲ ಸಂಸ್ಥೆಯನ್ನು ಅಕ್ಷರದಾಸೋಹ ಯೋಜನೆಯಿಂದ ರದ್ದುಪಡಿಸಲಾಗುವುದು ಅಂತ ಹೇಳಿ ನಿಮಗೆ ರೈಟಿಂಗ್ ಅದಾಗ ಕೊಟ್ಟವ್ರು. ನಿಮ್ಮ ಲೋಗೋ ಇಲ್ಲ, ಈ ಥರ ಅಕ್ಕಿ ಮೇಂಟೈನ್ ಮಾಡ್ತೀರಿ, ಏನು ಹೇಳ್ಬೇಕು ನೀವು?
Be ready for action.
ಅಲ್ಲ, ಕ್ಲೀನಾಗಿ ಬರೀತಾರೆ ಅವರು ಲೋಗೋ ಹಾಕಿ ಅಂತ, ಕಡ್ಡಾಯ ಅಂತ, ಅದು ಕಡ್ಡಾಯವಾಗಿ ಹಾಕ್ಬೇಕಂತ ಲೋಗೋ.
ಸಕ್ಕರೆ ಬಿಲ್ ತರಿ ಮಾಡಿ.
ಅದನ್ನೇ ರೈಸ್ ಮಾಡಿಬಿಡಿ, ನಾವು ತಿಂತೀವಿ. ಸಾಹೇಬ್ರು ಬಂದಾರೆ, ನಾವು ಬಂದಾರೆ, ನಾವೆಲ್ಲ ಊಟ ಮಾಡ್ತೀವಿ.
ಅಲ್ಲ ಸರ್, ನಾ ಇನ್ನೊಂದು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ ಸರ್.
ಸಾಹೇಬ್ರ, ಮಕ್ಕಳು ಮಕ್ಕಳು ದೇವ್ರಿದ್ದಂಗ.
ಒಂದು ಅಲ್ರಿ, ಒಂದು 100 ಕ್ವಿಂಟಲ್ ಬಂದು ಅಂತ ಸರ್, ಒಂದು 10 ಪ್ಯಾಕೆಟರ ಈ ಟೈಪ್ ಆಗಿಬಿಡ್ತಾವೆ ಸರ್.
ಸರ್, ಇಂಥ ಯೂಸ್ ಮಾಡಲ್ಲ ಸರ್ ನಾವು. ಕೆಳಗೆ ಒಟ್ಟು ಯೂಸ್ ಮಾಡಿರ್ತೀವಿ.
ನೀವು ರಿಪೋರ್ಟ್ ಯಾಕೆ ಹಾಕಿಲ್ಲ ಅವ್ರಿಗೆ?
ಯಾರಿಗೆ ಅವ್ರು ಬಂದು ಅವರೇ ಇಳಿಸಿ ಹೋಗ್ತಾರೆ ಸರ್.
ಸಾಹೇಬ್ರೆ, ಸಾಹೇಬ್ರೆ, ನಿಮ್ಮ ಹೆಸರು ಕೆಡತ್ತ, ನಿಮ್ಮ ಹೆಸರು ಕೆಡತ್ತ ಸಾಹೇಬ್ರೆ.
ರಿಪೋರ್ಟ್ ಯಾಕೆ ಹಾಕಿ ಗೌರ್ಮೆಂಟ್ ಹಾಕಿ ರಿಪೋರ್ಟ್ ಹಾಕೋದು? ನೀವು ವಿಡಿಯೋ ಮಾಡಿ ಮೋದಿ ಮೇಲ್ ಮಾಡಿ.
ನೀವು ಅವರಿಗೆ ನಮಗೆ ಅವಶ್ಯಕತೆ ಇಲ್ಲ, ಈ ಥರ ನೀವು ಮಾಡಬೇಡಿ ಅಂತ ನೀವು ಒಂದು ಅವ್ರಿಗೆ ರೈಟಿಂಗ್ದಾಗ ಕೊಡ್ಬೇಕು ನೀವು.
ಇದೆಲ್ಲಿ ಇದು ಸ್ಟೇಟ್ ಸೆಂಟ್ರಲ್, ಇದು
ಎಲ್ಲ ಹೇಳಿದ್ರು ನಾವು ನಡ್ಬರ್ಕ್ ಒಂದ್ಸಲ ರೀ ಶಾರ್ಟೇಜ್ ಬಂದ ನಿಮ್ಮ ಅಕ್ಕಿಗೆ ಒಯ್ಯಿ ಅಂತ ಹೇಳಿದ್ರು ಸರ್.
ಸ್ಟೇಟ್ ಸೆಂಟ್ರಲ್, ಇದು ಅದು ಎಲ್ಲಿ ಬಂದವ್ರು ನೀವು ರಿಪೋರ್ಟ್ ನೀವು.
ನೀವು ಇದು ಎಷ್ಟೋ ವೇಸ್ಟ್ ಉಳ್ದೈತೆ ಅಂದ್ರೆ ಅದನ್ನ ಡಿಸ್ಪೋಸ್ ಮಾಡಕ್ಕೆ ನಿಮಗೆ ಪವರ್ಸ್ ಇಲ್ಲ. ನೀವು ಮತ್ತೆ ಸರ್ಕಾರದವ್ರಿಗೆ ಬ್ಯಾಕ್ ಪ್ರೊಸೆಸ್ ಅವ್ರನ್ನೇ ಕರಿಬೇಕು, ಅವ್ರಿಗೆ ಕೇಳಬೇಕು, ಅವ್ರಿಗೇನೆ ಹ್ಯಾಂಡಲ್ ಕೊಡ್ಬೇಕು ವಾಪಸ್ ತೊಗೊಂಡು ತೊಗೊಂಡು ಹೋಗಿ ಅಂತ.
ಇಲ್ಲ ಸರ್.
ನಿಮ್ಮ ಅಕೌಂಟಬಿಲಿಟಿಯಲ್ಲಿ ಒಂದು ನಿಮಿಷ ಸಾಹೇಬ್ರೆ, ನಿಮ್ಮ ಅಕೌಂಟಬಿಲಿಟಿಯಲ್ಲಿ ನಿಮ್ಮ ಪ್ರಿಮೈಸಸ್ದಾಗ ಒಳಗಡೆನೆ ಇರಬೇಕಿದು.
ಸರ್, ಇವರು
ನೀವು ರಿಜೆಕ್ಟೆಡ್ ಅಥವಾ ವೇಸ್ಟ್ ಆಗಿ ಬಿದ್ದಿದ್ದು ಸರ್ ನಮ್ಮಲ್ಲಿ ಬಿದ್ದು ಕಲೆಕ್ಟ್ ಆಗಿ, ಯಾಕಂದ್ರೆ ಇಲ್ಲಿ ಬಂದು ಬಿದ್ದು ಕಲೆಕ್ಟ್ ಆಗಿದ್ದು ಇದು ವೇಟ್ ಕೌಂಟರ್ ಇರುತ್ತಲ್ಲ.
ಕೌಂಟ್ರ್.
ಹೌದು, ಮತ್ತೆ ಇದನ್ನ ಹೆಂಗೆ ನೀವು
ಪೂರ ಕರೆಕ್ಟ್ ಕಾನೂನು ಪ್ರಕಾರ ಎಲ್ಲ ಮಾತಾಡಿ, ಒಂದೇ ಮಾತಾಡ್ಕೋಬೇಡಿ.
ಅಲ್ಲ, ಇರಲಿ. ಅಲ್ಲ, ಅದು ಫುಡ್ ಸಪ್ಲೈ ವೆಹಿಕಲ್ ಇದೇನಾ ಯಾವ್ದಂತ ಫೈನಲ್ ಮಾಡಿ ಫೋಟೋ
ಇಲ್ಲಿ ಇನ್ನೊಂದಿದೆ ಸರ್, ಬರ್ಲಾಕ.
ಇನ್ನೊಂದಾದ್ರೆ ಇನ್ನೊಂದು
ತಕ್ಕೋತೀವಿ.
ಹಾಂ, ಬರ್ಲಾಕ.
ಇದು ತೊತ್ತಾರೆ ಸರ್.
ನಿನ್ನೆ ಯಾವ ಯಾವ ವೆಹಿಕಲ್ ಅಲ್ಲಿ ಕಳಿಸಿದ್ರಿ?
ಅವ್ರು ಇದ್ರೆ ಕಳ್ಸೋಕಲ್ಲ, ಅವ್ರೇ
ಲೋಕಲ್ ಒಂದು ಬೇರೆ.
ಅಲ್ಲ, ನೀವು ಯಾವ ವೆಹಿಕಲ್ ಅಂತ ಹೇಳಿ ನಮ್ಗೆ ಮತ್ತೆ
ಅವ್ರು ಹೇಳಿ ಕಳ್ಸೋಕಲ್ಲ.
ಇದ್ರಾಗೆ ಕಳಿಸಿ.
ಎಲ್ಲ.